Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸ್ಕೊಡ್ತೀನಿ, ಯಾವ ರೀತಿ ಸ್ಲೀವ್ಸ್ನ ಕಟ್ ಮಾಡ್ಕೋಬೇಕು ಅನ್ನೋದನ್ನು. ಇವಾಗ ನಾನು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು subscribe ಮಾಡ್ಕೊಂಡು ವೀಡಿಯೋ ನೋಡಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆದಷ್ಟು ಪ್ಲೀಸ್ ದಯವಿಟ್ಟು subscribe ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ, ಬ್ಯಾಕ್ ಪಾರ್ಟ್ನ ಕಟ್ ಮಾಡಿದ್ದೀನಿ. ಅದನ್ನೇ ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತೀನಿ. ಕಟ್ಟಿಂಗ್ ಮಾಡ್ತಿರ್ಬೇಕಾದ್ರೆ ಹಾಗೆಯೇ ಫ್ರಂಟ್ ಪಾರ್ಟು ಕೂಡ ತೋರಿಸೋಣ ಅಂತ ಹಾಗೆ ವಿಡಿಯೋ ಮಾಡಿಕೊಂಡೆ, ಅದನ್ನು ಕೂಡ ತೋರಿಸ್ತಿದ್ದೀನಿ. ಇದಾದಮೇಲೆ ನಾನು ಸ್ಲೀವ್ಸ್ನ ಕಟ್ ಮಾಡಿ ತೋರಿಸ್ತೀನಿ, ಯಾವ ರೀತಿ ಸ್ಲೀವ್ಸ್ನ ಕಟ್ ಮಾಡಬೇಕು ಅಂತ. ನನಗೆ ತುಂಬ ಜನ ಕಮೆಂಟ್ ಮಾಡಿದರು ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸ್ಕೊಡಿ ಅಂತ, ಅದಕ್ಕೋಸ್ಕರ ಸ್ಲೀವ್ಸ್ ಕಟ್ಟಿಂಗ್ನೇ ತೋರಿಸ್ತೀನಿ. ಇವಾಗ ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಬ್ಯಾಕ್ ಪಾರ್ಟಿಗಿಂತ ಒಂದು ಎರಡು ಇಂಚಷ್ಟು ಉದ್ದನ ತಗೊಂಡು ಈ ರೀತಿ ಕಟ್ ಮಾಡ್ಕೊತಿದ್ದೀನಿ. ಬ್ಯಾಕ್ ಪಾರ್ಟಿಗಿಂತ ಎರಡು ಇಂಚ್ ಉದ್ದ ಇಟ್ಕೊಂಡು ಈ ರೀತಿ ಕಟ್ ಮಾಡಿಕೊಂಡು ಇವಾಗ ಬ್ಯಾಕ್ ಪಾರ್ಟ್ ಏನು ಕಟ್ ಮಾಡಿದ್ದೀನಿ ಅದೇ ರೀತಿ ಕಟ್ ಮಾಡ್ಕೊತಿದ್ದೀನಿ. ನೆಕ್ ಒಂದು ಬಿಟ್ಟು ಬಾಕಿ ಇದನ್ನೆಲ್ಲ ಕಟ್ ಮಾಡ್ಕೋತೀನಿ. ಆರ್ಮಲ್ಲೂ ಕೂಡ ಈ ರೀತಿ ಕಟ್ ಮಾಡ್ಕೊಡ್ತಿದ್ದೀನಿ ನೀಟಾಗಿ. ಬ್ಯಾಕ್ ಪಾರ್ಟ್ ಏನಿದೆ ಅದನ್ನೇ ಸೇಮ್ ಕಟ್ ಮಾಡ್ಕೋತೀನಿ, ಯಾವುದನ್ನು ನೋಡಿ ಈ ರೀತಿ ಕಟ್ ಮಾಡಿಕೊಂಡು ಇವಾಗ ಎಲ್ಲೆಲ್ಲಿಗೆ ಮ್ಯಾಚ್ ಎಲ್ಲ ಹೊಡ್ಕೋಬೇಕು ಅದನ್ನೆಲ್ಲ ನೀಟಾಗಿ ಹೊಲಿಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆಲ್ಲ ಮ್ಯಾಚ್ ಹೊಡ್ಕೋತೀನಿ. ಮ್ಯಾಚ್ ಹೊಡ್ಕೊಂಡ ಮೇಲೆ ಇವಾಗ ನೀಟಾಗಿ ಇದನ್ನು ತೆಗೆದ್ಬಿಟ್ಟು ಮಾರ್ಕ್ ಮಾಡ್ಕೋತೀನಿ. ಅಳತೆ ಬ್ಲೌಸ್ನ ತಗೊಂಡು ನೀಟಾಗಿ ಮಾರ್ಕ್ ಮಾಡ್ಕೋತೀನಿ. ಮೊದಲಿಗೆ ನೆಕ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಅಳತೆ ಬ್ಲೌಸ್ನೇ ಇಟ್ಕೊಂಡು ನೆಕ್ನ ಮಾರ್ಕ್ ಮಾಡ್ಕೋತೀನಿ. ನೋಡಿ, ಯಾವ ರೀತಿ ಇದೆ ಅದೇ ರೀತಿ ನೀಟಾಗಿ ಅಳತೆ ಬ್ಲೌಸ್ನ ಇಟ್ಟು ಮಾರ್ಕ್ ಮಾಡ್ಕೋತೀನಿ. ನೋಡಿ, ನೀಟಾಗಿ ಇಟ್ಕೊಂಡು ಮಾರ್ಕ್ ಮಾಡಿಕೊಂಡು ನೋಡಿ, ಹಾಗೆಯೇ ಬಾಕ್ಸ್ ಪಟ್ಟಿನ ಬಿಟ್ಟು ಅಲ್ಲಿಗೂ ಕೂಡ ಒಂದು ಮಾರ್ಕ್ ಮಾಡಿಕೊಂಡೆ. ಇವಾಗ ಇದನ್ನು ಸೆಂಟ್ರನ್ನ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ. ಯಾವಾಗಲೇ ಆದ್ರೂ ಅಷ್ಟೇ ಬ್ಯಾಕ್ ಪಾರ್ಟಿಗಿಂತ ಫ್ರಂಟ್ ಪಾರ್ಟು ಒಂದು ಒಂದೂವರೆ ಇಂಚಷ್ಟು ಉದ್ದನೇ ಇರಬೇಕು, ಒಂದು ಇಂಚಷ್ಟಾದರೂ ಉದ್ದ ಇರಬೇಕು. ಇದನ್ನು ನೋಡಿ, ಇದನ್ನೇ ಇಟ್ಟು ಈ ರೀತಿ ಎರಡು ಇಂಚಷ್ಟು ಹಾಫ್ ಇಂಚ್ ಏನು ಹೊಲಿಗೆಗೆ ಬಿಟ್ಟಿದ್ದೀನಿ ಅದನ್ನೇ ಬಿಟ್ಟು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೋತೀನಿ. ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇವಾಗ ನೀಟಾಗಿ ಶೇಪ್ನ ಕೊಟ್ಕೋತೀನಿ. ಇದನ್ನೆಲ್ಲ ಕಟ್ ಮಾಡಬೇಕಾದ್ರೆ ನಾವು ಒಂದು ಸಲ ಇಲ್ಲ ಎರಡು ಸಲ ಅಳತೆ ಮಾಡ್ಕೊಂಡು ಚೆಕ್ ಮಾಡ್ಕೋಬೇಕಾಗತ್ತೆ. ರೆಗ್ಯುಲರ್ ಕಸ್ಟಮರ್ ಆದರೆ ಪರವಾಗಿಲ್ಲ, ನಾವು ಗೊತ್ತಿರುತ್ತಲ್ಲ ಇಷ್ಟಿಷ್ಟೇ ಅಂತ, ನಾವು ಏನು ಅಳತೆ ಮಾಡುವಂಥ ಅವಶ್ಯಕತೆ ಇರಲ್ಲ. ಕೆಲವೊಂದು ಸಲ ಹೊಸ ಕಸ್ಟಮರ್ ಆದರೆ ಪ್ರತಿಯೊಂದನ್ನು ಕೂಡ ನಾವು ಅಳತೆ ಮಾಡಿನೇ ಕಟ್ ಮಾಡಬೇಕಾಗತ್ತೆ. ಇವಾಗ ನಾನು ನೆಕ್ನ ಮಾರ್ಕ್ ಮಾಡ್ಕೋತೀನಿ. ನೀವು ಹಾಗೇನೂ ಕೂಡ ಬೇಕಾದರೆ ಬರ್ಕೋಬೋದು. ನಾನು ಸ್ಕೇಲಲ್ಲೇ ಬರ್ಕೋತೀನಿ, ಯಾಕೆ ಅಂದರೆ ಸ್ಕೇಲಲ್ಲಿ ಬರ್ಕೊಂಡ್ರೆ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಆದಷ್ಟು ಹೊಸ್ದಾಗಿ ಕಲಿತಿರೋಂಥವರೆಲ್ಲ ಸ್ಕೇಲಲ್ಲಿ ಈ ರೀತಿ ಬರ್ಕೊಂಡು ಆಮೇಲೆ ಶೇಪ್ನ ಕೊಟ್ಕೊಳ್ಳಿ. ಯಾವುದೇ ಶೇಪ್ ಆದ್ರೂ ಅಷ್ಟೇ ಸ್ಕೇಲಲ್ಲಿ ನೀಟಾಗಿ ಬರ್ಕೊಂಡು ಆಮೇಲೆ ಶೇಪ್ ಕೊಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ನು ಕೂಡ ಫ್ರಂಟ್ ನೆಕ್ನು ಕೂಡ ಈ ರೀತಿ ಕಟ್ ಮಾಡಿಕೊಂಡೆ. ಇವಾಗ ಇದನ್ನು ಕಟ್ ಮಾಡ್ಕೊತಿದ್ದೀನಿ ನೀಟಾಗಿ. ಏನಿದೆ ನೀಟಾಗಿ ಕಟ್ ಮಾಡಿಕೊಂಡು ಇದನ್ನೇ ನಾನು ಬಾಕ್ಸ್ ಪಟ್ಟಿಗೆ ಕಟ್ಟಿಂಗ್ ಮಾಡ್ಕೋತೀನಿ.
ನೋಡಿ, ಇವಾಗ ಇದನ್ನು ಕೂಡ ಮಾರ್ಕ್ ಮಾಡ್ಕೋತೀನಿ. ಇದನ್ನು ಕೂಡ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ನೋಡಿ, ಒಂದುವರೆ ಇಂಚು ಎರಡು ಇಂಚಷ್ಟು ಬಿಟ್ಕೋತೀನಿ. ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಈ ರೀತಿ ಮಾರ್ಕ್ ಮಾಡಿಕೊಂಡು ನೀಟಾಗಿ ಇದು ಅಷ್ಟೇ ಎರಡೂವರೆ ಇಂಚಷ್ಟು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಎರಡೂವರೆ ಮಾರ್ಕ್ ಮಾಡ್ಕೋತೀನಿ. ಕೆಳಗಡೆಯಿಂದ ಇಟ್ಕೊಂಡು ಎರಡೂವರೆಗೆ ಮಾರ್ಕ್ ಮಾಡ್ಕೋತೀನಿ. ಇದನ್ನು ನೋಡಿ, ನಾವು ಎಕ್ಸ್ಟ್ರಾ ಎರಡು ಇಂಚ್ ಬಿಟ್ಟಿರ್ತೀವಲ್ಲ, ಅದನ್ನು ಬಿಟ್ಟು ಎರಡೂವರೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾರ್ಕ್ ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಎರಡು ಇಂಚು ಒಂದೂವರೆ ಇಂಚಷ್ಟು ಗ್ಯಾಪ್ ಇರಬೇಕು. ಆ ರೀತಿ ನಾವು ಇಟ್ಕೊಂಡು ಡಾಟ್ನ ಹಿಡಿಬೇಕು. ಎಲ್ಲ ಡಾಟಿಗೂ ಕೂಡ ಒಂದೂವರೆ ಎರಡು ಇಂಚಷ್ಟು ಗ್ಯಾಪ್ ಇರಬೇಕು. ಆ ರೀತಿ ಇಟ್ಕೊಂಡು ನಾವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಕೆಲವೊಂದು ನಿಮಗೆ ಕನ್ಫ್ಯೂಸ್ ಇದೆ ಅನ್ನೋ ಹಾಗಿದ್ರೆ, ಗೊತ್ತಾಗ್ತಿಲ್ಲ ಅನ್ನೋ ಹಾಗಿದ್ರೆ, ನಿಮ್ಮ ಬ್ಲೌಸಲ್ಲಿ ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ಏನಿದೆ, ಅದರಲ್ಲಿ ಎಷ್ಟೆಷ್ಟಿದೆ ಅಷ್ಟನ್ನೇ ನೀವು ಇಟ್ಕೊಂಡ್ರು ಸರಿ ಹೋಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ನಮಗೆ ಗೊತ್ತಾಗಲ್ಲ ಯಾವ ಯಾವ ಬ್ಲೌಸಿಗೆ ಯಾವ ಅಳತೆಗೆ ಎಷ್ಟು ಇಂಚ್ ಇಟ್ಕೋಬೇಕು ಅನ್ನೋದು ಗೊತ್ತಾಗಲ್ಲ ಅಂತ ಅಂದ್ಕೊಂಡಾಗ ನೀವು ಎಷ್ಟು ಸಾಧ್ಯನೋ ಅಷ್ಟು ಅಳತೆ ಬ್ಲೌಸ್ನ ನೋಡಿ ಅದರಲ್ಲಿ ಎಷ್ಟೆಷ್ಟಿದೆ ಅಷ್ಟನ್ನೇ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇದನ್ನೆಲ್ಲ ನೀಟಾಗಿ ಅಳತೆ ಬ್ಲೌಸ್ನ ನೋಡಿಕೊಂಡ್ರೆ ಬೆಟರ್ ಅಂತ ನಾನು ಅನ್ಕೋತೀನಿ. ಏಕೆಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇರುತ್ತೆ, ಒಬ್ಬೊಬ್ಬರಿಗೆ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಅದನ್ನು ಅಳತೆ ಮಾಡಿ ನೋಡಿದಾಗಲೇ ನಮಗೆ ಗೊತ್ತಾಗುವಂಥದ್ದು. ಟೇಪಲ್ಲಿ ಯಾವುದನ್ನೇ ಆದ್ರೂ ಅಳತೆ ಮಾಡಿಕೊಂಡಾಗ ಯಾವುದೇ ರೀತಿ ಏನೇ ಇದ್ರೂ ಕೂಡ ಗೊತ್ತಾಗುತ್ತೆ. ಟೇಪಲ್ಲಿ ಅಳತೆ ಮಾಡಿ ಮಾರ್ಕ್ ಮಾಡಿಕೊಂಡ್ರೆ ಬೆಟರು ನೀವು ಅಳತೆ ಬ್ಲೌಸಲ್ಲೇ. ನೋಡಿ, ಇವಾಗ ಬಾಕ್ಸ್ ಪಟ್ಟಿನೂ ಕೂಡ ಅಷ್ಟೇ. ನೋಡಿ, ಈ ರೀತಿ ಅಳತೆ ಮಾಡ್ಕೊಂಡಿದ್ದೀನಿ. ಮೂರಿದೆ, ಇದು ನೋಡಿ ಎರಡೂವರೆ ಇದೆ. ಇವಾಗ ನಾನು ಅದಕ್ಕೆ ಒಂದು ಅರ್ಧ ಇಂಚ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡ್ಕೋತೀನಿ. ಮೂರುವರೆ ಮತ್ತು ಮೂರು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ಮೂರುವರೆ ಮಾಡ್ಕೋತಿದ್ದೀನಿ, ಇದನ್ನು ಮೂರು ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿಕೊಂಡು ಶೇಪ್ ಕೊಟ್ಕೊಂಡು ಕಟ್ಟಿಂಗ್ನ ಮಾಡ್ಕೋತೀನಿ ಬಾಕ್ಸ್ ಪಟ್ಟಿನೂ ಕೂಡ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡೆ. ಒಟ್ಟಿಗೆ ಮೂರು ಬ್ಲೌಸು ಕಟ್ ಮಾಡ್ತಿರೋದ್ರಿಂದ ಬೇರೆ ಬೇರೆ ಥರ ಕಾಣಿಸ್ತಿರ್ಬೋದು ನಿಮಗೆ. ಒಟ್ಟಿಗೆ ಮೂರು ಬ್ಲೌಸ್ನ ಕಟ್ ಮಾಡ್ತಿದ್ದೀನಿ ನಾನು. ನಾನು ಯಾವಾಗಲೇ ಆದರೂ ಅಷ್ಟೇ ಕಸ್ಟಮರ್ ಕೊಟ್ಟಾಗ ಒಂದೊಂದನ್ನೇ ಯಾವುದನ್ನು ಕಟ್ ಮಾಡಲ್ಲ. ಮೂರು ನಾಲ್ಕು ಬ್ಲೌಸ್ ಇದೆ ಅಂದರೆ ಎಲ್ಲದನ್ನು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ಕೋತೀನಿ. ನೆಕ್ಕೆಲ್ಲ ಬೇರೆ ಬೇರೆ ಏನಾಗಿದ್ದರೆ ಮಾತ್ರ ನೆಕ್ನೊಂದು ಕಟ್ ಮಾಡ್ಕೊಳ್ಳಲ್ಲ, ಇಲ್ಲಾಂದರೆ ಎಲ್ಲದನ್ನು ಒಟ್ಟಿಗೆ ಕಟ್ ಮಾಡ್ಕೋತೀನಿ. ಮತ್ತು ಬೋಟ್ ನೆಕ್ಕು ಡಿಸೈನ್ ಬೇರೆ ಬೇರೆ ಆ ರೀತಿ ಏನಾದರೂ ಹೇಳಿದರೆ ಒಂದೊಂದನ್ನು ಒಂದೊಂದು ಕಟ್ ಮಾಡ್ಕೋತೀನಿ. ಅಷ್ಟು ಬಿಟ್ಟರೆ ಎಲ್ಲ ಒಂದೇ ಸೇಮ್ ನಾರ್ಮಲ್ ಬ್ಲೌಸ್ ಆದರೆ ಒಂದೇ ಸಲ ಐದು ಬ್ಲೌಸ್ ಇದ್ದರೂ ಕೂಡ ನಾನು ಇಟ್ಕೊಂಡೆ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಮೂರು ನಾಲ್ಕು ಇಟ್ಕೊಂಡಾಗ ಏನು ಸಮಸ್ಯೆ ಅಂದರೆ ನೀಟಾಗಿ ಲೈನಿಂಗ್ನ ಇಟ್ಕೊಳ್ಬೇಕಾಗತ್ತೆ. ಅದೊಂದು ನಾವು ನೀಟಾಗಿ ನೋಡ್ಕೋಬೇಕು ನೀಟಾಗಿ. ಏಕೆಂದರೆ ನಾವು ನೀಟಾಗಿ ಇಟ್ಕೊಂಡಿಲ್ಲ ಅಂದರೆ ಒಂದು ಕೆಳಗೆ ಒಂದು ಮೇಲೆ ಆಗೋ ಚಾನ್ಸ್ ಇರುತ್ತೆ. ಅದನ್ನು ನೋಡಿಕೊಂಡು ನೀಟಾಗಿ ಲೈನಿಂಗ್ ಅಂತ ಫೋಲ್ಡ್ ಮಾಡಿಕೊಂಡು ಐರನ್ ಮಾಡಿಕೊಂಡು ನಾವು ನೀಟಾಗಿ ಇಟ್ಕೊಂಡ್ಬಿಟ್ರೆ ಅಳತೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಆದಷ್ಟು ನಾವು ಟೇಪಲ್ಲಿ ಎಲ್ಲದನ್ನು ಅಳತೆ ಮಾಡಿದಾಗ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರಲ್ಲ. ಬ್ಲೌಸ್ನೇ ಇಟ್ಕೊಂಡಾಗ ಕೆಲವೊಂದು ಸಲ ಉದ್ದ ತುಂಡ ಆಗಿಬಿಡುತ್ತೆ. ಟೇಪಲ್ಲಿ ಇಟ್ಕೊಂಡಾಗ ಯಾವುದನ್ನೇ ಎಕ್ಸ್ಟ್ರಾ ಬಿಟ್ಕೊಂಡು ಟೇಪಲ್ಲಿ ಅಳತೆ ಮಾಡಿದಾಗ ಕರೆಕ್ಟಾಗಿ ಬರುತ್ತೆ. ಹಾಫ್ ಇಂಚು ನಾನು ಇವಾಗ ಸ್ಲೀವ್ಸಿಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿಕೊಂಡು ಹಾಫ್ ಇಂಚು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡಿದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ಹೊಲಿಗೆಗೆ ಬಿಟ್ಕೊಂಡು ಇವಾಗ ಸ್ಲೀವ್ಸನ್ನು ನೀಟಾಗಿ ಇಟ್ಕೋತೀನಿ ನೋಡಿ. ಈ ರೀತಿ ಇಟ್ಕೊಂಡು ಅಳತೆ ಬ್ಲೌಸ್ನ ಕೊಟ್ಟಾಗ ನಾನು ಅಳತೆ ಬ್ಲೌಸ್ನೇ ಜಾಸ್ತಿ ಇಟ್ಕೊಂಡೆ, ಈ ರೀತಿ ಇಟ್ಕೊಂಡೆ ಕಟ್ಟಿಂಗ್ ಮಾಡ್ತೀನಿ ನೋಡಿ. ಈ ರೀತಿ ಇಟ್ಕೊಂಡು ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ಅರ್ಧ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಮಾರ್ಕ್ ಮಾಡ್ಕೋತೀನಿ ನೋಡಿ. ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಹೊಲಿಗೆಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲಿಗೆ ಈ ರೀತಿ ಗೆರೆನ ಹಾಕೋತಿದ್ದೀನಿ. ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿಗೆ ಗೆರೆನ ಹಾಕೋತಿದ್ದೀನಿ ನೋಡಿ. ಈ ರೀತಿ ಗೆರೆನ ಹಾಕ್ಕೊಂಡು ಸೈಡ್ ಫಿಟ್ಟಿಂಗಿಗೂ ಕೂಡ ಇಲ್ಲಿಗೆ ಬರುತ್ತೆ, ಅದನ್ನು ಕೂಡ ನೀಟಾಗಿ ಗೆರೆ ಹಾಕ್ಕೊಂಡು ಎರಡು ಇಂಚು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ನಾನು ಯಾವಾಗಲೇ ಆದರೂ ಅಷ್ಟೇ ಎರಡು ಇಂಚು ಎಕ್ಸ್ಟ್ರಾ ಬಿಟ್ಕೋತೀನಿ ನೋಡಿ. ಈ ರೀತಿ ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮೇಲೇನೂ ಕೂಡ ಮಾರ್ಕ್ ಮಾಡ್ಕೋಬಾರ್ದು, ಜಾಸ್ತಿ ಕೆಳಗಡೆನೂ ಕೂಡ ಮಾರ್ಕ್ ಮಾಡ್ಕೋಬಾರ್ದು. ನೀಟಾಗಿ ಶೇಪ್ನ ಕೊಟ್ಕೋಬೇಕು. ಈ ರೀತಿ ಈ ರೀತಿ ಶೇಪ್ನ ಕೊಟ್ಕೊಂಡು ಒಂದು ಸಲ ಚೆಕ್ ಮಾಡಬೇಕು ನೋಡಿ. ಈ ರೀತಿ ಕೆಳಗಡೆನೂ ಕೂಡ ಮಾಡಬಾರ್ದು. ಈ ರೀತಿ ಕೆಳಗಡೆ ಮಾಡಿದ್ರೆ ಕಂಕ್ಳಲ್ಲಿ ತುಂ ತುಂಬ ತುಂಡ ಆಗಿಬಿಡುತ್ತೆ, ಆವಾಗ ಬ್ಲೌಸು ಎಳ್ದಾಗತ್ತೆ. ಜಾಸ್ತಿ ಉದ್ದನೂ ಆಗಬಾರ್ದು, ತುಂಡನೂ ಆಗಬಾರ್ದು, ನಾವು ನೋಡ್ಕೋಬೇಕಾಗತ್ತೆ. ಕೆಲವೊಂದು ಸಲ ಬ್ಲೌಸ್ನ ಇಟ್ಟಾಗ ಹೆಚ್ಚು ಕಮ್ಮಿ ಮಾಡುವಂಥ ಚಾನ್ಸ್ ಇರುತ್ತೆ. ನಾವು ಆವಾಗ ನೋಡಿಕೊಂಡು ನೀವು ಈ ರೀತಿ ಟೇಪಲ್ಲಿ ಅಳತೆ ಮಾಡ್ಕೋಬೇಕು ನೋಡಿ. ಇವಾಗ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತಿದ್ದೀನಿ ನೋಡಿ. ಆರ್ಮಲ್ಲಿ ಎಷ್ಟಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಂಡು ನೋಡಿ, ಕರೆಕ್ಟಾಗಿದೆ, ಎಂಟಿದೆ ಕರೆಕ್ಟಾಗಿ. ಎಷ್ಟಿದೆ ಅಷ್ಟನ್ನೇ ಇಟ್ಕೊಂಡು ಕರೆಕ್ಟಾಗಿರೋದ್ರಿಂದ ಮಾ ಕಟ್ಟಿಂಗ್ ಮಾಡ್ತಿದ್ದೀನಿ. ನಾವು ಬ್ಲೌಸನ್ನೇ ಇಟ್ಕೋಬೇಕಾದ್ರೆ ಯಾವಾಗಲೇ ಆದ್ರೂ ಅಷ್ಟೇ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಏಕೆಂದರೆ ಕೆಲವೊಂದು ಸಲ ತಪ್ಪು ಮಾಡೋ ಚಾನ್ಸ್ ಇರುತ್ತೆ, ಉದ್ದ ತುಂಡ ಆಗಿಬಿಡುತ್ತೆ. ಉದ್ದ ಆದ್ರೂ ಕಷ್ಟ, ಕೆಲವು ಕಸ್ಟಮರ್ ತುಂಡ ಆದ್ರೂ ಕಷ್ಟ, ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ. ಆದ್ದರಿಂದ ನಾವು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಅಳತೆ ಕಟ್ಟಿಂಗ್ ಮಾಡಬೇಕಾದ್ರೆ ಅದನ್ನು ನೋಡ್ಕೊಂಡು ಕಟ್ ಕಟಿಂಗ್ ಮಾಡಬೇಕು. ಒಂದು ಸಲ ನಾವೀಗ ಏನಿದೆ ಅದು ಬ್ಲೌಸನ್ನೇ ಇಟ್ಟು ಕಟ್ ಮಾಡಿದ್ರೆ ಇನ್ನೊಂದು ಸಲ ಟೇಪಲ್ಲಿ ಅಳತೆ ಮಾಡಿ ನೋಡಬೇಕಾಗತ್ತೆ. ಮಾರ್ಕ್ ಮಾಡಿದ್ಮೇಲೆ ಒಂದು ಸಲ ಟೇಪಲ್ಲೂ ಕೂಡ ನೋಡಿಕೊಂಡ್ರೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬರೋಲ್ಲ. ಯಾಕೆಂದರೆ ಟೇಪಲ್ಲಿ ನೋಡಿದಾಗ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಹೊಲಿಗೆಗಿದೆ, ಇದಿಷ್ಟಿದೆ ಇದಿಷ್ಟಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆವಾಗ ಯಾವುದೇ ರೀತಿ ತಪ್ಪಾಗೋ ಚಾನ್ಸ್ ಇರಲ್ಲ. ನಾವು ಸ್ಲೀವ್ಸನ್ನೇ ಇಟ್ಕೊಂಡಾಗ ಕೆಲವೊಂದು ಸಲ ಒಂದು ಉದ್ದ ಒಂದು ತುಂಡ ಆಗುತ್ತೆ, ಕೆಲವೊಂದು ಸಲ ಎಳ್ದಿಟ್ಕೋತೀವಿ, ಕೆಲವೊಂದು ಸಲ ಫ್ರೀ ಸುಮ್ಮನೆ ಹಾಗೇನೆ ಇಟ್ಕೊಂಡ್ಬಿಡ್ತೀವಿ. ಹಾಗೆಲ್ಲ ಆದಾಗ ಕಂಕ್ಳು ಭಾಗ ತುಂಬ ತುಂಡ ಆಗ್ಬಿಟ್ರೂ ಕಷ್ಟ ಆಗುತ್ತೆ, ಬ್ಲೌಸು ಎಳ್ದಾಗುತ್ತೆ ನೋಡಿ. ಈ ರೀತಿ ಚೆಕ್ ಮಾಡ್ಕೋಬೇಕಾಗತ್ತೆ. ಹಾಫ್ ಇಂಚು ಹೊಲಿಗೆಗೆ ಎಕ್ಸ್ಟ್ರಾ ಇದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೊತಿದ್ದೀನಿ. ಏಕೆಂದರೆ ಅದು ತುಂಡ ಆದ್ರೂ ಕಷ್ಟ, ಜಾಸ್ತಿ ತುಂಡ ಆಗ್ಬಿಟ್ರೆ ನಾನು ಆವಾಗಲೇ ಹೇಳ್ದಾಗೆ ಎಳ್ದಾಗ ಆಗುತ್ತೆ. ಆಮೇಲೆ ತು ಈಗ ಕೆಲವೊಬ್ಬರು ಇರ್ತಾರೆ ಕಸ್ಟಮರು, ಜಾಸ್ತಿ ಉದ್ದ ಆದ್ರೂ ಕಷ್ಟ, ತುಂಡ ಆದ್ರೂ ಕಷ್ಟ, ನಂಗೆ ತುಂಬ ತುಂಡ ಮಾಡಿಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಒಂದು ಸಲ ಇಲ್ಲ ಎರಡು ಸಲ ಯಾವುದೇ part, front part, sleeves, back part ಯಾವುದನ್ನೇ ಕಟ್ ಮಾಡಬೇಕಾದ್ರೂ ನೀವು ಒಂದು ಸಲ ಇಲ್ಲ ಎರಡು ಸಲ ಹೊಸ್ದಾಗಿ ಕಲಿತಿರೋರಾದ್ರಂತೂ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿನೇ ಕಟ್ಟಿಂಗ್ ಮಾಡಿ. ಆ ರೀತಿ ಮಾಡೋದ್ರಿಂದ ಯಾವುದೇ ರೀತಿ ತಪ್ಪಾಗಲ್ಲ. ಏನೋ ಪರವಾಗಿಲ್ಲ ಸರಿ ಹೋಗುತ್ತೆ ಅಂತ ಮಾಡ್ಕೊಂಡಾಗ ಅದು ನಾವು ಮಾಡುವಂಥ ಕೇರ್ಲೆಸ್ಸು, ಅದರಿಂದನೇ ನಮಗೆ ಸ್ವಲ್ಪ ಕಸ್ಟಮರ್ ಬರೋದು ಕಮ್ಮಿ ಆಗಿಬಿಡುತ್ತೆ. ಏಕೆಂದರೆ ನಾವು ಸರಿಯಾಗಿದೆ ಅಂತ ಅಂದ್ಕೊಂಡ್ಬಿಟ್ಟು ಮಾಡಿಬಿಡ್ತೀವಿ, ಆ ರೀತಿ ಮಾಡಬಾರ್ದು. ಕೆಲವೊಂದು ಸಲ ನೋಡಿ ಈ ರೀತಿ ಉದ್ದ ತುಂಡ ಆಗೋ ಚಾನ್ಸ್ ಇರುತ್ತೆ ಮೂರು ನಾಲ್ಕು ಕಟ್ ಮಾಡುವಾಗ.
ಎಷ್ಟು ನಮಗೆ ತಿಳಿದಂತೆ ಕೆಲವೊಂದಷ್ಟು ತಪ್ಪಾಗ್ತವೆ. ಅದರಿಂದ ನಾವು ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡೋದೇ ಬೆಟರು. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ.